ಇದು ಬಿಟಿವಿಯ ಮೆಗಾ ಇಂಪ್ಯಾಕ್ಟ್ ಸ್ಟೋರಿ. ಬಿಟಿವಿಯಲ್ಲಿ ವರದಿಯಾದ ಇಪ್ಪತ್ನಾಲ್ಕು ಗಂಟೆ ಒಳಗೆ ರಾಕ್ಷಸ ಪೊಲೀಸರು ಸಸ್ಪೆಂಡ್ ಆಗಿದ್ದಾರೆ. ಒನ್ಸ್ ಅಗೇನ್ ಇದು ನಾನು ಹೇಳ್ತಾ ಇದ್ದೀನಿ, I repeated, ಬಿಟಿವಿಯ mega impact story, ರಾಕ್ಷಸ ಪೊಲೀಸರು ಸಸ್ಪೆಂಡ್ ಆಗಿದ್ದಾರೆ. ಲಂಚಕ್ಕಾಗಿ ಟಾರ್ಚರ್ ಕೊಟ್ಟ vijaynagara ಪೊಲೀಸರು ಸಸ್ಪೆಂಡ್ ಆಗಿದ್ದಾರೆ. ಮೂರು ಸಾವಿರ ಲಂಚಕ್ಕಾಗಿ vijaynagara ಪೊಲೀಸರಿಂದ ಬೈಕ್ ಸವಾರನಿಗೆ ಹಲ್ಲೆ ಆಗಿತ್ತು. ನಿನ್ನೆ ಇಡೀ ದಿನ ಪೊಲೀಸರ ಕ್ರೌರ್ಯದ ವಿರುದ್ಧ ಬಿಟಿವಿ ವರದಿ ಮಾಡಿತ್ತು. ಪೊಲೀಸರನ್ನ ಅರೆಸ್ಟ್ ಮಾಡೋವರೆಗೂ ನಾವು ಬಿಡಲ್ಲ ಅಂತ ಬಿಟಿವಿಯಲ್ಲಿ ವರದಿಯನ್ನ ಮಾಡಿದ್ವಿ. ಪಿಎಸ್ಐ ಶಾಂತರಾಮಯ್ಯ, ಪೇದೆ ಸಾದಿಕ್ ಸಸ್ಪೆಂಡ್ ಮಾಡುವಂತೆ ಆದೇಶ ಬಂದಿದೆ. ಟ್ರಾಫಿಕ್ ಜಂಟಿ ಪೊಲೀಸ್ ಆಯುಕ್ತ ಎಂ ಎನ್ ಅನುಚೇತನ್ ಆದೇಶವನ್ನ ಮಾಡಿದ್ದಾರೆ. ತನಿಖೆ ಮಾಡುವಂತೆ ಟ್ರಾಫಿಕ್ ಎಸಿಪಿ ರಮೇಶ್ಗೆ ಅನುಚೇತ್ ಸೂಚಿಸಿದ್ರು. ಠಾಣೆಯ ಸಿಸಿಟಿವಿ ಬಾಡಿ ವಾರ್ನ್ ಕ್ಯಾಮೆರಾ ಪರಿಶೀಲಿಸಿದ ಅಧಿಕಾರಿಗಳು ಪೊಲೀಸ್ ಸಿಬ್ಬಂದಿ ಕರ್ತವ್ಯ ಲೋಪ ಎಸಗಿರೋದು ದೃಢಪಟ್ಟಿದ್ರಿಂದ ಸಸ್ಪೆಂಡ್ ಆಗಿದ್ದಾರೆ. ಸಸ್ಪೆಂಡ್ ಜೊತೆಗೆ ಇಲಾಖಾ ತನಿಖೆ ಆದೇಶ ಮಾಡಿರುವ ಅನುಚೇತ್. ಸೊ ನಾವು ನಿನ್ನೆ ಇದನ್ನ ವರದಿ ಮಾಡಿದ್ವಿ, ಬಿಟಿವಿ ಇದು ಮೆಗಾ ಇಂಪ್ಯಾಕ್ಟ್ ಸ್ಟೋರಿ. ಇವರು ಮನಸ್ಸು ಬಂದಂತೆ ನಮಗ್ ಪವರ್ ಇದೆ ಅಂತೇಳಿ ಪೊಲೀಸರು ರೋಡಲ್ಲಿ ಅವರು ಆಡಿದ್ದೇ ಆಟ ಅನ್ನುವ ರೀತಿಯಲ್ಲಿ ಮಾಡಿದ್ರು. ನಾವು ದಿನ ಇಡೀ ಈ ವರದಿಯನ್ನ ಮಾಡಿದ್ರು ವರದಿಯನ್ನ ಮಾಡಿದ್ವಿ. ಸೊ ಈಗ vijaynagara ಪೊಲೀಸರನ್ನ ಅರೆಸ್ಟ್ ಮಾಡುವವರೆಗೂ ನಾವು ಬಿಡಲ್ಲ ಅಂತ ಹೇಳಿದ್ವಿ. ಈಗ ಪಿ ಎಸ್ ಐ ಶಾಂತರಾಮಯ್ಯ ಹಾಗೆ ಪೇದೆ ಸಾದಿಕ್ ಸಸ್ಪೆಂಡ್ ಮಾಡುವಂತೆ ಆದೇಶ ಬಂದಿದೆ, ಸಸ್ಪೆಂಡ್ ಆಗಿದ್ದಾರೆ. ಸೊ ಇದ್ರ ಬಗ್ಗೆ.